Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಬಂದು ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಈ ಒಂದು ವಿಷಯವನ್ನು ಬಂದು ಮಿಸ್ ಮಾಡಲೇಬಾರ್ದು. ಪ್ರತಿ ಸತಿ ಚೆಕಪ್ಗೆ ಹೋದಾಗ್ಲೂ ಈ ಟೆಸ್ಟನ್ನು ಮಾಡಿಸಿದಾಗ ನಮಗೆ ಇದರ ಲೆವೆಲ್ ಎಷ್ಟಿದೆ, ಸೊ ಇದರಿಂದ ನಮಗಾಗುವಂಥ ಡಿಸ್ಅಡ್ವಾಂಟೇಜಸ್ ಏನು ಅನ್ನೋದನ್ನು ಫಸ್ಟಾಗಿ ತಿಳ್ಕೊಬೇಕು. ಬೇರೆ ಇನ್ನೇನೂ ಇಲ್ಲ, ಬ್ಲಡ್ಡು. ನಮ್ಮ ಮೈಯಲ್ಲಿರುವಂತಹ ರಕ್ತ ತುಂಬಾ ಮುಖ್ಯ. ಅದರಲ್ಲೂ ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ರಕ್ತ ಅನ್ನೋದು ಹದಿಮೂರು ಡಿ ಎಲ್ ಇರಬೇಕು. ಸೊ ರಕ್ತವನ್ನು ಡಿ ಎಲ್ಗಳಲ್ಲಿ ಹೇಳ್ತಾರೆ. ಸೊ ನಿಮಗೆ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತಂದರೆ ಒಂದು ವೇಳೆ ಹತ್ತು ಡಿ ಎಲ್ ತೋರಿಸುತ್ತೆ. ಹೋಗ್ತಾ ಹೋಗ್ತಾ three month, four month, fifth month ನೀವು ಸರಿಯಾದಂಥ ಊಟ ತಿಂದಿಲ್ಲ ಅಂತಂದರೆ ಆರು ಡಿ ಎಲ್, ಏಳು ಡಿ ಎಲ್ಗೆ ಡಿಕ್ರೀಸ್ ಆಗಿಬಿಡುತ್ತೆ. ಸೊ ಇದು ಯಾಕೆ ಅಂದರೆ ನಮ್ಮ ಮಗು ಕೂಡ ಹೊಟ್ಟೆಯಲ್ಲಿ ಬೆಳೀತಾ ಇರೋದ್ರಿಂದ ಮಗುಗೂ ಸೇರಿ ನಮಗೆ ಬ್ಲಡ್ ಬೇಕು. ಸೊ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬ್ಲಡ್ ಕಡಿಮೆ ಆಗೋ ಥರ ನಿಮ್ಮ ದೇಹವನ್ನು ನೀವು ಹುಷಾರಾಗಿ, ಕಡಿಮೆ ಆಗ್ತಾ ಇದೆ ಅಂತಂದರೆ ಜಾಸ್ತಿ ಆಗೋ ಥರ ನೋಡ್ಕೋಬೇಕು. ಈಗ ಮಗುಗೆ ಕೂಡ ಹಾರ್ಟ್ ಬೀಟ್ ಬರುತ್ತೆ, ಮಗುಗೂ ಕೂಡ ರಕ್ ಹೃದಯ ಕೆಲಸ ಮಾಡುತ್ತೆ, ನಿಮ್ಮ ಮಗುಗೆ ಕೂಡ ಆರ್ಗನ್ ಡೆವಲಪ್ಮೆಂಟ್ ಆಗುತ್ತೆ. ಇದೆಲ್ಲದಕ್ಕೂ ಬ್ಲಡ್ ಬೇಕು. ಈಗ ಉದಾಹರಣೆಗೆ ನಾರ್ಮಲಾಗಿ ನೀವು ರಕ್ತ ಕಡಿಮೆ ಇರೋವಾಗಲೇ ತುಂಬ ವೀಕ್ ಆಗಿರ್ತೀರ. ಆದರೆ ಪ್ರೆಗ್ನೆನ್ಸಿಯಲ್ಲಿ ರಕ್ತ ಕಡಿಮೆ ಆಯಿತು ಅಂದರೆ ಮಗುವಿನ ಡೆವಲಪ್ಮೆಂಟೇ ತುಂಬ ಕಡಿಮೆ ಆಗಿಬಿಡುತ್ತೆ. ಹಾಗಾದರೆ ಮಗುವಿನ ಬೆಳವಣಿಗೆಗೆ ಹದಿಮೂರು ಡಿ ಎಲ್ ಬ್ಲಡ್ ಬೇಕು ಅಂದರೆ ಏನೇನೆಲ್ಲ ತಿನ್ನಬೇಕಾಗತ್ತೆ, ಏನೇನೆಲ್ಲ ಮಾಡಬೇಕಾಗತ್ತೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. ಯಾಕಂದರೆ ಹೆಚ್ ಬಿ ಲೆವೆಲ್ ಅನ್ನೋದು ಕಡಿಮೆ ಆಯಿತು ಅಂದರೆ ಆಗುವಂಥ ಡಿಸ್ ಅಡ್ ಅಡ್ವಾಂಟೇಜಸ್ ಬಂದು ಜಾಸ್ತಿ. ಒಂದೊಂದೇ ಹೇಳ್ತಾ ಹೋಗ್ತೀನಿ, ಲಿಸ್ಟ್ ಮಾಡ್ಕೊಳ್ಳಿ ಈ ರೀತಿ ಎಲ್ಲ ತೊಂದರೆಗಳು ನಿಮ್ಮಲ್ಲಿ ಇದೆಯಾ ಅಂತ. ಉದಾಹರಣೆಗೆ ನಿಮಗೆ ಬಂದು ಆಗಾಗ ಸುಸ್ತಾಗ್ತಾ ಇರ್ಬೋದು, ತಲೆ ಸುತ್ತು ಕೂಡ ಬರಬಹುದು, ಮತ್ತು ಕಣ್ಣುಗಳಲ್ಲಿ ಇರುವಂತಹ ಒಂದು ಕಲರ್ ಒಂಥರ ಪೇಲ್ ರೆಡ್ಡಾಗಿ ಕಾಣಿಸುತ್ತೆ. ಅಂದರೆ ನಿಮಗೆ ಒಂಥರ ತೆಳುವಾದಂತಹ ಕಲರ್ ಕಾಣಿಸುತ್ತೆ ಕಣ್ಣನ್ನು ತೆಗೆದು ರೆಪ್ ಆ ಕೆಳಗಡೆ ಭಾಗದ ರೆಪ್ಪೆಯನ್ನು ನೋಡುವಾಗ. ಮತ್ತು ನಿಮಗೆ ಯಾವಾಗಲೂ ಅಷ್ಟೇ ಎನರ್ಜಿನೇ ಇರೋದಿಲ್ಲ, ವಾಮಿಟಿಂಗ್ ಸೆನ್ಸೇಷನ್, ತಲೆನೋವು ಬರೋದು, ಮೂಳೆಗಳ ನೋವು ಬರೋದು, ಕಾಲು ನೋವು ಬರೋದು, ಮತ್ತು ನಿಮಗೆ ಯಾವುದೇ ರೀತಿ ಒಂದು ಉತ್ಸಾಹನೇ ಇರಲ್ಲ. ಸೊ ಬ್ಲಡ್ ಕಡಿಮೆ ಆಯಿತು ಅಂದರೆ ಈ ರೀತಿ ಎಲ್ಲನೂ ಆಗುತ್ತೆ. ಸೊ ಏನಾಗುತ್ತೆ ಅಂದರೆ ಮಗುವಿನ ಆರ್ಗನ್ ಡೆವಲಪ್ಮೆಂಟ್ ಬಂದು ತುಂಬಾ ಕಡಿಮೆ ಆಗಿಬಿಡುತ್ತೆ. ಮಗುಗೆ ಬಂದು ಉದ್ದ ಆಗ್ಬೋದು, ದಪ್ಪ ಆಗ್ಬೋದು, ಮಗುವಿನ ಸುತ್ತಳತೆ ಆಗ್ಬೋದು, ಎಲ್ಲನೂ ಆಯಾ ಕಾಲಕ್ಕೆ ಕರೆಕ್ಟಾಗಿ ಇರಬೇಕು. ಸೊ ಹಾಗಾಗಿ ನೀವು ಎಲ್ಲೇ ಮಿಸ್ಟೇಕ್ ಮಾಡ್ತಾ ಇದ್ದೀರಾ, ಸೊ ತ್ರೀ ಮಂತ್ವರೆಗೂ ಬ್ಲಡ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕಷ್ಟ, ಯಾಕಂದರೆ ವಾಮಿಟಿಂಗ್ ಇರುತ್ತೆ, ನಾಸಿಯಾ ಇರುತ್ತೆ. ಆದರೂ ಕೂಡ ಹೇಗಾದರೂ ಮಾಡಿ ಒಂಚೂರಾದರೂ ಹೊಟ್ಟೆಗೆ ಊಟ ಸೇರಿಸಿ ಒಂಚೂರು ಮ ನೀವು ಕಾಮಾಗಿದ್ದು ಮಗುನ ಬೆಳೆಸ್ಕೋಬೇಕಾಗತ್ತೆ. ಸೊ ತ್ರೀ ಮಂತ್ ಅನ್ನೋದು ಒಂದು ಉತ್ತಮವಾದಂತಹ ಒಂದು ಮಗುಗೆ ಬೆಳವಣಿಗೆಗೆ ಕಾಲಘಟ್ಟ, ಸ್ಟಾರ್ಟಿಂಗ್ ಪಾಯಿಂಟ್ ಅದು. ಸೊ ಅದರೊಳಗಡೆ ನೀವು ಬೆಸ್ಟಾಗಿ ನಿಮ್ಮ ಮಗುಗೆ ಒಂದು ಒಳ್ಳೆ ಫುಡ್ಡು, ನಿಮಗೊಂದು ಒಳ್ಳೆ ಫುಡ್ಡನ್ನು ಕೊಡ್ತಾ ಬಂದರೆ ಖಂಡಿತವಾಗ್ಲೂ ನಿಮಗೆ ಬಂದು ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಕೆಲವು ಟೈಮಲ್ಲಿ ಸುಸ್ತಾಗುತ್ತೆ, ವಾಮಿಟಿಂಗ್ ಇರುತ್ತೆ, ಹೊಟ್ಟೆನ ಕಿತ್ಕೊಳ್ಳೋಷ್ಟು ನೋವಿಗೆ ವಾಮಿಟ್ ಇರುತ್ತೆ, ನಿಮಗೆ ತಡೆಯೋಕ್ಕೆ ಆಗದಿರೋ ತಲೆನೋವಿರುತ್ತೆ, ಎಲ್ಲನೂ ಇರುತ್ತೆ. ಆದರೆ ಅದನ್ನು ಮೀರಿ ಒಂಚೂರು ಚೂರೇ ಊಟಗಳನ್ನು ಮಾಡುವಾಗ ಖಂಡಿತವಾಗ್ಲೂ ಬ್ಲಡ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಕೂಡ ಚೆನ್ನಾಗಿ ಮೈ ಆರಾಮಾಗಿ ಡೆವಲಪ್ಮೆಂಟ್ ಆಗುತ್ತೆ, ಬ್ಲಡ್ಡು ಕೂಡ ಇನ್ಕ್ರೀಸ್ ಆಗುತ್ತೆ. ಒಂದು ವೇಳೆ ರಕ್ತ ಕಡಿಮೆ ಆದರೆ ಏನಾಗಬಹುದು? ಮಗುವಿನ ಆರ್ಗನ್ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ, ಮಗುಗೆ ರಕ್ತ ಕಡಿಮೆ ಆಗುತ್ತೆ. ನಿಮಗೆ ರಕ್ತ ಕಡಿಮೆ ಆದರೆ ಮಗುಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೆ ಸುಸ್ತಾಗುತ್ತೆ. ಯಾಕೆ ನಾರ್ಮಲ್ ಡೆಲಿವರಿಗೆ ಕೂಡ ಪಾಸಿಬಲ್ ಇದ್ದರೂ ಕೂಡ ರಕ್ತ ಕಡಿಮೆ ಇದ್ದರೆ ನಾರ್ಮಲ್ ಡೆಲಿವರಿ ಮಾಡೋದಿಲ್ಲ. ಹಾಗಾದರೆ ಏನೇನು ಮಾಡಬೇಕು ಬನ್ನಿ ನೋಡೋಣ. ಮೊದಲನೇದಾಗಿ ಡಾಕ್ಟರ್ಸ್ ಕೊಡುವಂತಹ ಐರನ್ ಕಂಟೆಂಟ್ ಟ್ಯಾಬ್ಲೆಟನ್ನು ಡೈಲಿ ಹಾಕ್ಕೋಬೇಕು, ಮಿಸ್ ಮಾಡದೆ ಹಾಕ್ಕೋಬೇಕು. ನಿಮಗೆ ಒಂದು ವೇಳೆ ತುಂಬ ಬ್ಲಡ್ ಕಡಿಮೆ ಇದೆ ಅಂದರೆ ಎರಡೆರಡು ಹೇಳ್ತಾರೆ, ಬೆಳಗ್ಗೆ ಒಂದು ರಾತ್ರಿ ಒಂದು ಆ ಥರ. ಒಂದು ವೇಳೆ ನಾರ್ಮಲ್ ಆಗಿದೆ ಅಂದರೆ ಒಂದೊಂದು ಹೇಳ್ತಾರೆ, ಅದನ್ನು ಕೂಡ ಮಿಸ್ ಮಾಡದೆ ಹಾಕ್ಕೊಳ್ಳಿ. ತುಂಬ ಜನ ಟ್ಯಾಬ್ಲೆಟ್ ಹಾಕ್ಕೊಳ್ಳೋದಕ್ಕೆ ಬೇಜಾರು ಪಡ್ತೀರಾ ಅಂತ ಅಂಥ ತಪ್ಪು ಯಾವತ್ತೂ ಮಾಡಬೇಡಿ. ಒಂದು ಸ್ವಲ್ಪ ಕಷ್ಟಪಟ್ಟಾದರೂ ನುಂಗ್ಬಿಡಿ, ಏನೂ ಮಾಡೋಕ್ಕಾಗಲ್ಲ, ನುಂಗ್ಬಿಟ್ಟು ಒಂಚೂರು ಸಕ್ಕರೆನೋ ಬೆಲ್ಲನೋ ಬಾಯಿಗೆ ಹಾಕ್ಕೊಂಬಿಡಿ. ಆಮೇಲೆ ಬಂದು ಒಂದು ಸ್ವಲ್ಪ ಸಿಟ್ರಸ್ ಫ್ರೂಟ್ಸು, ಯಾವಾಗಲೂ ಅಷ್ಟೇ ಸಿಟ್ರಸ್ ಫ್ರೂಟ್ಸನ್ನು ಆದಷ್ಟು ನಿಮ್ಮ ಊಟದಲ್ಲಿ ಸೇರಿಸ್ಕೊಳ್ಳುವಂಥದ್ದು. ಅಂದರೆ ಆರೆಂಜ್ ಆಗ್ಬೋದು, ಇಲ್ಲಾಂದರೆ ನಿಂಬೆ ಹಣ್ಣಾಗ್ಬೋದು, ಒಂಥರ ಹುಳಿಯಾದಂತಹ ಒಂದು ಹಣ್ಣುಗಳಲ್ಲಿ ಜಾಸ್ತಿ ವೈಟಮಿನ್ ಸಿ, ಐರನ್ ಕಂಟೆಂಟ್ ಇರುತ್ತೆ. ಇದು ನಿಮಗೂ ನಿಮ್ಮ ಮಗುಗೂ ಎಚ್ ಬಿ ಲೆವೆಲನ್ನು ಇನ್ಕ್ರೀಸ್ ಮಾಡುತ್ತೆ. ಫ್ರೂಟ್ಸ್ ಬಂದು ಐರನ್ ಕಂಟೆಂಟ್ ವೃದ್ಧಿ ಮಾಡೋದ್ರಲ್ಲಿ ಎತ್ತಿದ ಕೈ. ಹಾಗಾಗಿ ಹಣ್ಣುಗಳನ್ನು ಬಿಡೋ ಹಾಗೆ ಇಲ್ಲ. ಅದಕ್ಕೆ ನಾನು ಹೇಳೋದು ತ್ರೀ ಮಂತಿಂದನೇ ಒಂದು ಸ್ವಲ್ಪ ಚೆನ್ನಾಗಿರೋ ಹಣ್ಣುಗಳನ್ನು ತಿಂತಾ ಬಂದುಬಿಟ್ರೆ ನೈನ್ ಮಂತ್ ಅಷ್ಟೊತ್ತಿಗೆ ಅಟ್ಲೀಸ್ಟ್ ಒಂದು ಹತ್ತು ಹನ್ನೊಂದು ಡಿ ಎಲ್ಗಾದ್ರೂ ನೀವು ಬಂದು ಮ್ಯಾಚ್ ಮಾಡ್ಕೋಬೋದು. ಹಾಗೆ ಬಂದು ಆರೆಂಜ್, ಡೈಲಿ ಒಂದೊಂದು ಆರೆಂಜಸ್ನ ನೀವು ತಿಂತಾ ಬಂದ್ರಿ ಅಂತಂದರೆ ನಿಮ್ಮ ಒಂದು ಪ್ಲಾಸೆಂಟದಲ್ಲಿ ಮಗು ಜೊತೆ ಇರುವಂಥ ಆರ್ಗನಲ್ಲಿ ಹೊಸ ಹೊಸ ಬ್ಲಡ್ ಸೆಲ್ಸ್ ಉತ್ಪತ್ತಿ ಆಗುತ್ತೆ. ಹಾಗೆಯೇ ಮಸ್ಕ್ ಮೆಲನು ಈಗ ಸಮ್ಮರಲ್ಲಿ ಸಿಗ್ತಾ ಇರುತ್ತೆ ಸಿಗ್ತಾ ಇರುತ್ತೆ ಎಲ್ಲ ಕಡೆನೂ. ಸೊ ಇದನ್ನು ಅಷ್ಟೇ ದಿವಸಕ್ಕೆ ಒಂದು ನೂರು ಗ್ರಾಮ್ ಅಷ್ಟು ಹಣ್ಣನ್ನು ತಗೊಳ್ತಾ ಬನ್ನಿ. ಒಟ್ಟಿನಲ್ಲಿ ಸೀಸನಲ್ ಫ್ರೂಟ್ಸ್ ಏನೇನಿರುತ್ತೆ ಸೊ ಅದನ್ನೆಲ್ಲ ಆದಷ್ಟು ಕನ್ಸ್ಯೂಮ್ ಮಾಡ್ಕೊಳ್ಳಿ. ಮತ್ತು ಬಂದು ಸಿಟ್ರಸ್ ಫ್ರೂಟ್ಸಲ್ಲಿ ಮೂಸಂಬಿ ಕೂಡ ಅಷ್ಟೇ ಒಳ್ಳೆಯ ಒಂದು ರಕ್ತವನ್ನು ಇಂಪ್ರೂವ್ ಮಾಡೋದ್ರಲ್ಲಿ ಎತ್ತಿದ ಕೈ ಇದೂ. ಮತ್ತು ದಾಳಿಂಬೆ ಹಣ್ಣು, ಪೊಮಗ್ರಾನೆಟ್ ಬಂದು ಹಿಮೋಗ್ಲೋಬಿನ್ ಲೆವೆಲನ್ನು ಬಂದು ಜಾಸ್ತಿ ಮಾಡುತ್ತೆ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ದಿವಸಕ್ಕೆ ಒಂದು ಕೆಂಪಾಗಿರುವಂತಹ ಪೊಮಗ್ರಾನೆಟನ್ನು ದಿನಾ ತಿಂದುಬಿಡಿ, ಬೀಜದ ಸಮೇತ ತಿನ್ನಿ. ಸೊ ಬೀಜದ ಸಮೇತ ತಿನ್ನುವಾಗ ನಿಮಗೆ ಅದರ ಪಲ್ಪು ಬೀಜ ಎರಡರ ಒಂದು ಉಪಯೋಗ ಪಡ್ಕೋತೀರಾ. ಆ್ಯಂಡ್ ನೆಕ್ಸ್ಟು ಬಾಳೆಹಣ್ಣು, ಹಣ್ಣಾಗಿರುವಂತಹ ಏಲಕ್ಕಿ ಬಾಳೆಹಣ್ಣು ಇಲ್ಲಾಂದರೆ ನಾರ್ಮಲ್ ಪಚ್ಚ ಬಾಳೆಹಣ್ಣು ಒಂದೊಂದು ತಿಂತಾ ಬನ್ನಿ. ನೀವು ಬಂದು ನೈಟ್ ತಿನ್ ತಿಂದರೆ ಜೀರ್ಣ ಆಗಲ್ಲ ಅಂತನ್ನೋರು ಮಧ್ಯಾಹ್ನ ಟೈಮಲ್ಲಿ ಫ್ರೂಟ್ಸನ್ನು ತಗೊಳ್ಳಿ. ಆ ಫ್ರೂಟ್ಸ್ ತಗೊಳ್ಳೋಕ್ಕೆ ಸರಿಯಾದ ಸಮಯ ಬಂದು ಬೆಳಗ್ಗೆ ಹನ್ನೊಂದು ಗಂಟೆ ಇಲ್ಲಾಂದರೆ ಮಧ್ಯಾಹ್ನ ತಗೊಳ್ಳಿ. ಸೊ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಕೂಡ ಬ್ಲಡ್ ತುಂಬಾ ಮುಖ್ಯ. ಸೊ ನೀವು ಬ್ಲಡ್ ತಾನೇ ಬಿಡು ಏನೂ ಆಗಲ್ಲ ಅಂತ ನೀವು ಅಂದ್ಕೊಂಡ್ರೆ ತುಂಬ ತುಂಬಾ ತಪ್ಪು. ಮಗು ಡೆವಲಪ್ಮೆಂಟ್ ಆಗಬೇಕು ಅಂದರೆ ಬ್ಲಡ್ ಮೇಯ್ನಾಗಿ ಹೀರೋ, ಫಸ್ಟ್ ಹೀರೋ ಅಂದರೆ ಬ್ಲಡ್ಡೇನೆ. ಸೊ ಅದನ್ನು ಇಂಪ್ರೂವ್ ಮಾಡ್ಕೋಬೇಕು ನೀವು. ಹಾಗೆ ಒಂದು ನಾಲ್ಕೈದು ತಿಂಗಳಾದಮೇಲೆ ದಿವಸ ನೀವು ಬಂದು ಇಲ್ಲ ಅಂದ್ರೂ ಅಟ್ಲೀಸ್ಟ್ ವಾರಕ್ಕೊಂದು ಮೂರು ಸಲ ಆದ್ರೂ ನುಗ್ಗೆ ಸೊಪ್ಪಿಂದ ಮಾಡಿರುವಂತಹ ಪಲ್ಯನ ತಿನ್ನಿ. ಇದು ಕೂಡ ಬ್ಲಡ್ಡನ್ನು ಇನ್ಕ್ರೀಸ್ ಮಾಡುತ್ತೆ. ಮತ್ತು ಫಿಶ್ ವಾರಕ್ಕೆ ಒಂದು ಎರಡು ಫಿಶ್ ಆದ್ರೂ ವಾರಕ್ಕೆ ಎರಡು ಸತಿ ಆದ್ರೂ ಫಿಶನ್ನು ನೀವು ಊಟ ಮಾಡುವಾಗ ಅದರಲ್ಲೂ ಕೂಡ ಒಮೆಗಾ ತ್ರೀ ಇರುತ್ತೆ ಮತ್ತು ಐರನ್ ಕಂಟೆಂಟ್ ಎಲ್ಲನೂ ನಿಮಗೆ ಪ್ರೋಟೀನ್ ಫುಲ್ ಪ್ಯಾಕ್ಡ್ ಫುಡ್ ಇದು ಕೂಡ ಮೊಟ್ಟೆ ಥರನೇ. ಸೊ ಇದರಲ್ಲೂ ಬ್ಲಡ್ ಇಂಪ್ರೂವ್ ಆಗುತ್ತೆ. ಮತ್ತು ಜೀರಿಗೆ ನೀರು, ಸೊ ಈಸಿಯಾಗಿ ಸಿಂಪಲಾಗಿ ಹೇಳಬೇಕು ಅಂತಂದರೆ ಜೀರಿಗೆ ನೀರು ಯಾವಾಗ ಬೇಕಾದರೂ ಕುಡಿಬೋದು, ಡೆಲಿವರಿ ಟೈಮ್ ಅಂತ ಅಲ್ಲ. ಜೀರಿಗೆ ನೀರಲ್ಲಿ ಜೀರ್ಣಕ್ರಿಯೆ ಆಗೋದ್ರ ಜೊತೆಗೆ ಹಿಮೋಗ್ಲೋಬಿನ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಮತ್ತು ರಾಗಿ, ಎಲ್ಲರ ಮನೇಲೂ ರಾಗಿ ಖಂಡಿತವಾಗ್ಲೂ ಇರುತ್ತೆ. ಸೊ ರಾಗಿಯನ್ನು ತಗೊಳ್ಳಿ. ಅದರಿಂದ ನೂರು ಗ್ರಾಮಷ್ಟು ರಾಗಿ ಹಿಟ್ಟಿಂದ ಒಂದು ದೋಸೆನೋ ಇಲ್ಲ ರೊಟ್ಟಿನೋ ಇಲ್ಲ ಮುದ್ದೆನೋ ಇಲ್ಲ ಗಂಜಿನೋ ಏನೋ ಒಂದು ಮಾಡಿಕೊಂಡು ನೆಮ್ಮದಿಯಾಗಿ ತಗೊಳ್ಳಿ. ಇದು ಕೂಡ ಹಿಮೋಗ್ಲೋಬಿನ್ ಲೆವೆಲನ್ನು ಇನ್ಕ್ರೀಸ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟು ಮೊಸರು. ಮೊಸರಲ್ಲಿ ಹೇರಳವಾದಂತಹ ಗಟ್ ನಮಗೆ ಕೊಡುವಂತಹ ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಅದಕ್ಕೋಸ್ಕರ ಮೊಸರನ್ನ ದಿವಸಕ್ಕೆ ಒಂದು ಐದರಿಂದ ಆರು ಸ್ಪೂನಷ್ಟು ಮೊಸರನ್ನ ತಗೊಳ್ಳಿ. ಇದು ಕೂಡ ಗಟ್ ಪವರ್ ಇಂಪ್ರೂವ್ ಮಾಡೋದ್ರ ಜೊತೆಗೆ ಐರನ್ ಕಂಟೆಂಟ್ ಅಬ್ಸಾರ್ಬ್ ಆಗೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಡೈಲಿ ಒಂದು ಒಂದೊಂದು ಮೊಟ್ಟೆನ ತಿಂತಾ ಬನ್ನಿ. ನಾಟಿ ಮೊಟ್ಟೆ ಸಿಕ್ಕಿದ್ರೆ ಇದ್ದಿದ್ದು ಒಳ್ಳೆಯದೇನೆ, ಇಲ್ಲ ನಾರ್ಮಲ್ ಮೊಟ್ಟೆನೇ ಸಿಕ್ಕೋದು, ನಾವು ಸಿಟಿ ಸೈಡ್ ಇದ್ದೀವಿ ಅನ್ನೋರು ದಿವಸಕ್ಕೆ ಬೆಳಗ್ಗೆ ಒಂದು ಮೊಟ್ಟೆ ಸಂಜೆ ಒಂದು ಮೊಟ್ಟೆ ತೊಗೋಬೋದು, ತೊಂದರೆ ಇಲ್ಲ. ಅಡ್ಜಸ್ಟ್ ಆದರೆ ಒಂದು ತ ಅಡ್ಜಸ್ಟ್ ಆದರೆ ಎರಡು ತೊಗೊಳ್ಳಿ, ಇಲ್ಲಾಂದರೆ ಒಂದು ತೊಗೊಳ್ಳಿ. ನೆಕ್ಸ್ಟು ಅರಿಶಿಣ ಪುಡಿ ಮತ್ತು ಕುಂಕುಮ ಹೂವನ್ನು ಹಾಕಿರುವಂತಹ ಹಾಲು. ಸೊ ಈ ಹಾಲು ನಿಮಗೆ ರಕ್ತವನ್ನು ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ನಿಮಗೆ ಸುಸ್ತಾಗೋದನ್ನು ಕಡಿಮೆ ಮಾಡಿ ಕ್ಯಾಲ್ಶಿಯಮನ್ನು ಬೂಸ್ಟ್ ಮಾಡುತ್ತೆ. ಹಾಗೆಯೇ ಡೈಲಿ ಇದನ್ನು ತಗೊಳ್ಳಿ ನೈಟ್ ಹೊತ್ತು. ಮತ್ತು ಮೆಗ್ನೀಷಿಯಮ್ ಜಾಸ್ತಿ ಇರುವಂತಹ ಪಂಪ್ಕಿನ್ ಸೀಡು ಅಂದರೆ ಕುಂಬಳಕಾಯಿ ಬೀಜ, ಸೊಪ್ಪಿನ ಐಟಮ್ಸು, ಬೇಳೆಕಾಳುಗಳು, ಡ್ರೈ ನಟ್ಸು, ಒಣದ್ರಾಕ್ಷಿ ಮತ್ತು ಬಾದಾಮಿ ಬೀಜ, ಅವೆಕಾಡೋ ಮತ್ತು ಟೊಮೆಟೊ. ಟೊಮೆಟೊನ ಬಂದು ಡಾಕ್ಟರ್ಸು ಹಿಮೋಗ್ಲೋಬಿನ್ ಕಡಿಮೆ ಇರುವಂಥ ಹೆಣ್ಮಕ್ಳಲ್ಲಿ ನೀವು ಅದನ್ನು ಚೆನ್ನಾಗಿ ಊಟದಲ್ಲಿ ಹಾಕ್ಕೊಂಡು ತಿನ್ನಿ, ಟೊಮೆಟೊ ರಸಮ್ ಮಾಡ್ಕೊಂಡು ಕುಡೀರಿ, ಸೊ ಈ ಥರ ಎಲ್ಲನೂ ಹೇಳ್ತಾರೆ. ಸೊ ನೀವು ಆ ಥರ ಎಲ್ಲ ಮಾಡ್ಕೊಂಡು ತಿನ್ನಿ. ಸೊ ಅದು ಬಂದು ನಿಮಗೆ ಒಂದು ಒಳ್ಳೆ ಹಿಮೋಗ್ಲೋಬಿನನ್ನು ಇನ್ಕ್ರೀಸ್ ಮಾಡೋದ್ರಲ್ಲಿ ಒಂದು ಒಳ್ಳೆ ತರಕಾರಿ. ತರಕಾರಿಗಳಲ್ಲಿ ಬಂದು ತೊಂಡೆಕಾಯಿ, ಹೀರೆಕಾಯಿ, ಬೀನ್ಸು, ಮೂಲಂಗಿ, ಮತ್ತು carrot, A B C juice ತಗೊಳ್ಳುವಂಥದ್ದು, ಮತ್ತು ಬೀಟ್ರೋಟ್ ತಗೊಳ್ಳೋದು, ಇದರಲ್ಲೆಲ್ಲ ಕೂಡ ನಿಮಗೆ ಹಿಮೋಗ್ಲೋಬಿನ್ ಬಂದು ಇನ್ಕ್ರೀಸ್ ಆಗುತ್ತೆ. ಮೇಯ್ನಾಗಿ ಬಾಳೆಹಣ್ಣು, ನೆಕ್ಸ್ಟು ಕಡಲೆ ಬೀಜ, ಹಸೆ ಕಡಲೆ ಬೀಜ ಈ ರೀತಿ. ಮತ್ತು ಡ್ರೈ ನಟ್ಸಲ್ಲಿ ಎಲ್ಲನೂ ತೊಗೋಬೋದು ನೀವು ಆರಾಮಾಗಿ. ಸೊ ಅದನ್ನೆಲ್ಲ ತೊಗೊಳ್ತಾ ಬನ್ನಿ. ಡೇ ಟು ಲೈಫಲ್ಲಿ ನೀವು ಇದನ್ನೆಲ್ಲ ರೂಢಿ ಮಾಡ್ಕೋಬೇಕು. ಒಂದು ದಿವಸ ತಿಂದು ಬಿಡುವಂಥದ್ದಲ್ಲ ಇವೆಲ್ಲನೂ. ಡೈಲಿ ತಗೊಂಡಷ್ಟು ನಿಮಗೆ ಆರೋಗ್ಯ ವೃದ್ಧಿ ಆಗುತ್ತೆ. ಮತ್ತು ನೀವು ಬಂದು ಊಟಗಳಲ್ಲಿ ಇನ್ನೂ ಬ್ರೋಕೋಲಿ ಸೇರಿಸ್ಕೋಬೋದು, ಹಸೆ ಕಡಲೆ ಬೀಜ, ಬಾದಾಮಿ ಬೀಜ ಇಲ್ಲ ಮನೇಲಿ ಖಾಲಿಯಾಗಿದೆ ಅಂದರೆ ಹಸೆ ಕಡಲೆ ಬೀಜ, ಕಿವಿ ಫ್ರೂಟ್ ಆಗಿರ್ಬೋದು, ಒಣ ದ್ರಾಕ್ಷಿಗಳು ಕಪ್ಪಾಗಲಿ ಇಲ್ಲಾಂದರೆ ಗೋಲ್ಡನ್ ಕಲರ್ ಆಗಲಿ, ಎರಡರಲ್ಲಿ ಯಾವುದಾದ್ರೂ ಒಂದು ಸೊ ತೊಗೊಳ್ಳೋದು ಈ ರೀತಿ ಮಾಡಿ. ಮತ್ತು ತಾಟಿ ಬೆಲ್ಲ ಅಂತ ಸಿಗತ್ತೆ, ಅದು ಬಂದು ತಾಟಿ ನುಂಗು ಬರುತ್ತಲ್ವ, ಅದರಲ್ಲಿ ಮಾಡಿರ್ತಾರೆ ತಾಟಿ ಬೆಲ್ಲ. ಸೊ ಅದು ಪಾಮ್ ಜಗ್ಗರಿ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅದನ್ನು ದಿವಸಕ್ಕೆ ಒಂದು ಸ್ಪೂನಷ್ಟು ತಿಂದ್ಬಿಟ್ರಿ ಅಂತಂದರೆ ನಾರ್ಮಲ್ ಸಕ್ಕರೆ ಬೆಲ್ಲಕ್ಕಿಂತ ಇದರಲ್ಲಿ ಹೇರಳವಾದಂತಹ ಮೆಗ್ನೀಷಿಯಮ್, ಕಾಪರ್, ಐರನ್ ಎಲ್ಲನೂ ಸಿಗುತ್ತೆ ನಿಮಗೆ, ಎರಡರಷ್ಟು ಸಿಗುತ್ತೆ. ಧಾರಾಳವಾಗಿ ಅದನ್ನು ಬೇಕಾದರೆ ನೀವು ಇನ್ನೂ ಕನ್ಸ್ಯೂಮ್ ಮಾಡ್ಕೋಬೋದು. ಟೇಸ್ಟ್ ಒಂಚೂರು ಡೇಟ್ಸ್ ಟೈಪಲ್ಲಿ ಇರುತ್ತೆ, ವಿಯರ್ಡ್ ಆಗಿರುತ್ತೆ. ನಾರ್ಮಲ್ ಬೆಲ್ಲದಕ್ಕಿಂತ ಟೇಸ್ಟ್ ಒಂಚೂರು ಒಗ್ರಾಗಿರುತ್ತೆ, ಬಟ್ ಬಟ್ ಆದರೂ ಚೆನ್ನಾಗಿರುತ್ತೆ. ತಿಂದು ನೋಡಿ ಒಂದು ಸತಿ, ಯಾಕಂದರೆ ಎಲ್ಲ ಕಡೆ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ, ಈಗೇನು ತೊಂದರೆ ಇಲ್ಲ, ತೊಗೋಬೋದು. ಮತ್ತು ಡೇಟ್ಸು ದಿವಸಕ್ಕೆ ಒಂದು ನಾಲ್ಕೈದು ಡೇಟ್ಸ್ ತಗೊಳ್ಳಿ. ತ್ರೀ ಮಂತಲ್ಲಿ ಇದ್ದೀರಾ ಅಂದರೆ ಒಂದು ಎರಡು ಮೂರು ತಗೊಳ್ಳಿ, ಒಂದು ಸ್ವಲ್ಪ ಹೀಟ್ ಇದು. Five month sixth month seven ಮಂತಲ್ಲೆಲ್ಲ ನೀವು ಏಳರಿಂದ ಎಂಟು ದಿವಸಕ್ಕೆ ತೊಗೋಬೋದು, ಏನು ತೊಂದರೆ ಇಲ್ಲ, ಇದರಿಂದ ಏನು ಪ್ರಾಬ್ಲಮ್ ಆಗಲ್ಲ ನಿಮಗೆ. ಸೊ ಇದು ನಾರ್ಮಲ್ ಡೆಲಿವರಿ ಕೂಡ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಬ್ಲಡ್ ಬಂದು ತುಂಬಾ ಇಂಪಾರ್ಟೆಂಟ್, ಅದು ಪ್ರೆಗ್ನೆನ್ಸಿಯಲ್ಲಿ ನಿಮಗೂ ನಿಮ್ಮ ಮಗುಗೂ ಸೇರಿ ಬೇಕಾಗಿರೋದ್ರಿಂದ ಸರಿಯಾದ ಊಟಗಳನ್ನು ಸರಿಯಾದ ಕ್ರಮದಲ್ಲಿ ತಗೊಂಡ್ರೆ ಖಂಡಿತವಾಗ್ಲೂ ಇಂಪ್ರೂವ್ ಆಗುತ್ತೆ ನಿಮಗೆ. ಬ್ಲಡ್ ಟೆಸ್ಟಲ್ಲಿ ಆಗಾಗ ನೋಡ್ಕೊಳ್ತಾ ಇರಿ. ಸೊ ಮಗು ಆಗಬೇಕಲ್ವ ಆರಾಮಾಗಿ, ಹಾಗಾಗಿ ಒಂದು ಸ್ವಲ್ಪ ಬ್ಲಡ್ ಕಡೆ ಗಮನ ಕೊಡಿ. ಇದು ನಿಮಗೂ ನಿಮ್ಮ ಮಗುಗೂ ಡೆಲಿವರಿ ಟೈಮಲ್ಲಿ ಒಳ್ಳೆಯದಾಗುತ್ತೆ. ಒಂದು ವೇಳೆ ಬ್ಲಡ್ ಕಡಿಮೆ ಇದ್ದರೆ ತುಂಬ ತೊಂದರೆ ಆಗುತ್ತೆ, ಆ ತಪ್ಪನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. Okay friends, take care, bye.